ಸ್ನೇಹಿತರೆ, ಕೆಲವೇ ದಿನಗಳಲ್ಲಿ ಡೆಲ್ಲಿಯಲ್ಲಿ ಎಲೆಕ್ಷನ್ ನಡೀಲಿಕ್ಕಿದೆ. ಇದೀಗ ಎಲ್ಲರ ಕಣ್ಣು ಕೂಡ ದೆಹಲಿಯ ಎಲೆಕ್ಷನ್ ಮೇಲೆ ನಿಂತಿದೆ. ಈ ಸಂದರ್ಭದಲ್ಲಿ Congress ನಲ್ಲಿ ಏನಂತ ಹೇಳಿದ್ರೆ, Congress ಏಕಾಂಗಿ ಆಗ್ತಾ ಇದೆ, Congress ನ್ನು ಬಿಟ್ಟು ಬೇರೆ ಬೇರೆ ಪಕ್ಷಗಳು ದೂರ ಹೋಗ್ತಾ ಇವೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆ ಬೆಳವಣಿಗೆ ಕುರಿತು ನೋಡೋಣ. ಜೊತೆಗೆ ದೆಹಲಿ ಚುನಾವಣೆ, ಇದರ ಜೊತೆಗೆ Rahul Gandhi ಸಮಾವೇಶವನ್ನು ನಡೆಸುವಂತಹ ಒಂದು ಸಾಧ್ಯತೆ ಇದೆ. ಈ ಸಮಾವೇಶದ ಮೇಲೆ ಕೂಡ ಎಲ್ಲರ ಕಣ್ಣಿದೆ. ಆ ಸಮಾವೇಶ ಏನು, ಅದರ ಕುರಿತು ಕೂಡ ನೋಡೋಣ. ಸ್ನೇಹಿತರೆ, ಕೇಂದ್ರ ಚುನಾವಣಾ ಆಯೋಗ ದೆಹಲಿ ವಿಧಾನಸಭಾ ಚುನಾವಣೆ 2025ರ ಅಧಿಸೂಚನೆಯನ್ನು ಪ್ರಕಟಿಸಿದೆ. ಫೆಬ್ರವರಿ 5ರಂದು ಒಂದೇ ಹಂತದಲ್ಲಿ 70 ಸದಸ್ಯ ಬಲದ ವಿಧಾನಸಭೆಗೆ ಮತದಾನ ನಡೀಲಿಕ್ಕಿದೆ. ಫೆಬ್ರವರಿ 8ರಂದು ಚುನಾವಣಾ ಫಲಿತಾಂಶ ಪ್ರಕಟವಾಗುತ್ತೆ. ರಾಜ್ಯದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಬೇಕಾದ ಮ್ಯಾಜಿಕ್ ನಂಬರ್ 36. ಇನ್ನು ರಾಷ್ಟ್ರ ರಾಜಧಾನಿ ಚುನಾವಣೆ ಕಾವು ಬಹಳ ಬಿರುಸಾಗ್ತಾ ಇದೆ. ಸದ್ಯ ಆಡಳಿತ ಪಕ್ಷ AAP ಚುನಾವಣೆಯಲ್ಲಿ AAPಗೆ BJP, Congress ಸಮಾನ ಎದುರಾಳಿಗಳಾಗಿವೆ. ಮೂರೂ ಪಕ್ಷಗಳು ಚುನಾವಣಾ ಪ್ರಚಾರವನ್ನು ಆರಂಭಿಸಿವೆ. ಲೋಕಸಭೆ ವಿರೋಧ ಪಕ್ಷದ ನಾಯಕ Rahul Gandhi ಜನವರಿ 13ರ ಸೋಮವಾರದಿಂದ ಡೆಲ್ಲಿಯಲ್ಲಿ ಚುನಾವಣಾ ಪ್ರಚಾರವನ್ನು ಆರಂಭಿಸಲಿಕ್ಕಿದ್ದಾರೆ. ಜೈ ಭೀಮ್ ಜೈ ಸಂವಿಧಾನ್ ಸಮಾವೇಶ. ಹೌದು, Rahul Gandhi ಸೋಮವಾರ ಸೀಲಾಂಪುರ್ ಕ್ಷೇತ್ರದಲ್ಲಿ ಜೈ ಭೀಮ್ ಜೈ ಸಂವಿಧಾನ್ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡುವ ಮೂಲಕ ಡೆಲ್ಲಿ ವಿಧಾನಸಭಾ ಚುನಾವಣೆ 2025ರ ಪ್ರಚಾರಕ್ಕೆ ಚಾಲನೆಯನ್ನು ಕೊಡಲಿಕ್ಕಿದ್ದಾರೆ. ಇನ್ನು ಡೆಲ್ಲಿ Congress ಉಸ್ತುವಾರಿ ಖ್ವಾಜಾ ನಿಜಾಮುದ್ದೀನ್ ಮಾತನಾಡಿ, ಡೆಲ್ಲಿಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳ Congress ಕಾರ್ಯಕರ್ತರು, ಸಾಮಾನ್ಯ ಜನರು ಈ ಸಮಾವೇಶದಲ್ಲಿ ಪಾಲ್ಗೊಳ್ಳಲಿಕ್ಕಿದ್ದಾರೆ. Rahul Gandhi ಈಗಾಗಲೇ ಡೆಲ್ಲಿಯಲ್ಲಿ ಎಲ್ಲ ವರ್ಗದ ಜನರ ಜೊತೆಗೆ ಸಂವಾದವನ್ನು ನಡೆಸ್ತಾ ಇದ್ದು, ಪಕ್ಷ ಚುನಾವಣೆಗೆ ತಯಾರಿಯನ್ನು ನಡೆಸ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು BJP, AAP ಪಕ್ಷಗಳ ಚುನಾವಣಾ ಪ್ರಚಾರಕ್ಕೆ ಹೋಲಿಕೆ ಮಾಡಿದ್ರೆ Congress ನಿಧಾನವಾಗಿ ಪ್ರಚಾರವನ್ನು ಆರಂಭಿಸಿದೆ. ಪ್ರಧಾನಿ Narendra Modi ಈಗಾಗಲೇ ಡೆಲ್ಲಿಯಲ್ಲಿ 2 ಸಮಾವೇಶಗಳನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. AAP ಮುಖ್ಯಸ್ಥ ಮಾಜಿ ಮುಖ್ಯಮಂತ್ರಿ Aravind Kejriwal ಅವರನ್ನು ಟೀಕಿಸಿದ್ದಾರೆ. ಇನ್ನು ಡೆಲ್ಲಿ Congress ಮುಖ್ಯಸ್ಥ ದೇವೇಂದ್ರ ಯಾದವ್ ನೇತೃತ್ವದಲ್ಲಿ ಈಗಾಗಲೇ 1 ತಿಂಗಳ ಕಾಲದ ಡೆಲ್ಲಿ ನ್ಯಾಯಯಾತ್ರೆಯನ್ನು ನಡೆಸಲಾಗಿದೆ. ಇದು Congress ಪಕ್ಷಕ್ಕೆ ಮತ್ತಷ್ಟು ಶಕ್ತಿಯನ್ನು ತುಂಬಿದೆ ಅಂತ ಹೇಳಿ ಖ್ವಾಜಾ ನಿಜಾಮುದ್ದೀನ್ ತಿಳಿಸಿದ್ದಾರೆ. ಇನ್ನು ದೆಹಲಿಯ 11 ವರ್ಷಗಳ ಜನ ವಿರೋಧ ಆಡಳಿತವನ್ನು ನೋಡಿರುವಂತಹ ಜನರು ಈ ಬಾರಿ Congress ಬೆಂಬಲಿಸಲಿದ್ದಾರೆ. BJP ಮತ್ತು AAP ಆಡಳಿತ ನೋಡಿ ಜನರು ರೋಸಿ ಹೋಗಿದ್ದಾರೆ. ಅವರು ಚುನಾವಣೆಯಲ್ಲಿ ಪಕ್ಷವನ್ನ ಬೆಂಬಲಿಸ್ತಾರೆ ಅಂತ ಖ್ವಾಜಾ ನಿಜಾಮುದ್ದೀನ್ ಹೇಳಿದ್ದಾರೆ. Rahul Gandhi ಈಗಾಗಲೇ ಲಾರಿ ಚಾಲಕರು, ಗೊಂಬೆ ತಯಾರಕರು, ಬೇಕರಿ ಉತ್ಪನ್ನ ತಯಾರಕರು, ಟೈಲರ್ಗಳು, ತರಕಾರಿ ಮಾರಾಟ ಮಾಡುವವರು, ಹೀಗೆ ದೆಹಲಿಯ ವಿವಿಧ ವರ್ಗದ ಜನರ ಜೊತೆಗೆ ಸಂವಾದವನ್ನು ನಡೆಸಿದ್ದಾರೆ. ಅವರು ತಮ್ಮ ಸಮಸ್ಯೆಗಳ ಕುರಿತು ಆಳವಾದ ವಿವರಣೆಗಳನ್ನು ನೀಡಿದ್ದಾರೆ ಅಂತ ಹೇಳಿ ಖ್ವಾಜಾ ನಿಜಾಮುದ್ದೀನ್ ತಿಳಿಸಿದ್ದಾರೆ. ಇನ್ನು ಭ್ರಷ್ಟಾಚಾರದ ಆಡಳಿತ ನಡೆಸಿರುವಂತಹ AAPಯನ್ನು ಅಧಿಕಾರದಿಂದ ದೂರ ಇಡಲಿಕ್ಕೆ Congress ತಂತ್ರವನ್ನು ರೂಪಿಸಿದೆ. ಅದಕ್ಕಾಗಿ ಸಿಲಾಂಪುರ್ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದ ಸಮಾವೇಶವನ್ನು ನಡೆಸಿ ಚುನಾವಣಾ ಪ್ರಚಾರಕ್ಕೆ ಚಾಲನೆಯನ್ನು ಕೊಡಲಾಗ್ತದೆ. ಇನ್ನು ಡೆಲ್ಲಿ ಚುನಾವಣೆಯಲ್ಲಿ ಜನರು ಯಾವ ಪಕ್ಷವನ್ನು ಬೆಂಬಲಿಸಲಿದ್ದಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಇನ್ನು ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಷಯ ಕೂಡ ಬಹಳಷ್ಟು ಏನಂತ ಹೇಳಿದ್ರೆ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ. ಅದು ಏನು ಅಂತ ಅಂದರೆ, ಮಹಾರಾಷ್ಟ್ರದಲ್ಲಿ ಮಹಾ ಬಿರುಕು ಉಂಟಾಗಿದ್ದು Congress ಹಾಗೆ ಶಿವಸೇನೆಯ ದೋಸ್ತಿ ಪೀಸ್ ಪೀಸ್ ಆಗಿದೆ ಅಂತ ಹೇಳಿ. ಹೌದು, ಮಹಾರಾಷ್ಟ್ರ ರಾಜಕೀಯದಲ್ಲಿ ದೊಡ್ಡ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿ ಹೋಗಿದ್ದು ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯ ನಂತರ ಎಲ್ಲ ಅಯೋಮಯ ಆಗೋಗಿದೆ. ಈ ಚುನಾವಣೆ ಇಂಡಿಯಾ ಪೂರ್ತಿ ಸದ್ದು ಮಾಡಿತ್ತು. Congress, ಶಿವಸೇನೆ, NCP ಮೈತ್ರಿ ಒಕ್ಕೂಟದ ಹೋರಾಟದ ನಡುವೆ ಕೂಡ ಹೀನಾಯ ಸೋಲನ್ನು ಕಂಡಿತ್ತು ವಿರೋಧ ಪಕ್ಷಗಳ ಒಕ್ಕೂಟ. ಈ ಸೋಲಿನ ಬಳಿಕ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟ ನಡುಗಿ ಹೋಗಿದೆ. 2024ರ ಅಂತ್ಯದಲ್ಲಿ ನಡೆದಿದ್ದಂತಹ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಒಟ್ಟಾರೆ 288 ಸ್ಥಾನಗಳ ಪೈಕಿ BJP ನೇತೃತ್ವದಲ್ಲಿ ಭರ್ಜರಿ ಬಹುಮತವನ್ನು ಗಳಿಸಿ ಮೈತ್ರಿ ಪಕ್ಷಗಳು ಅಧಿಕಾರವನ್ನು ಹಿಡಿದಿವೆ. ಇದು Congress ಹಾಗೆ ಶಿವಸೇನೆ ಮತ್ತು NCP ಮೈತ್ರಿಕೂಟದ ಮಹಾ ವಿಕಾಸ್ ಅಘಾಡಿ ಬಿರುಕಿಗೆ ಕಾರಣವಾಗಿರುವಂತಹ ಸಮಯದಲ್ಲೇ ಶಿವಸೇನೆ ಸ್ಫೋಟಕ ಹೆಜ್ಜೆಯನ್ನು ಇಟ್ಟಿದೆ. ಈ ಮೂಲಕ Congress ನಾಯಕರಿಗೆ ಮಹಾರಾಷ್ಟ್ರದಲ್ಲಿ ಇದೀಗ ದೊಡ್ಡ ಆಘಾತವೇ ಎದುರಾಗಿದೆ. ಇನ್ನು ಇಂಡಿಯಾ ಒಕ್ಕೂಟದಲ್ಲೂ ಕೂಡ ದೊಡ್ಡ ಬಿರುಕು. ಅಂದಹಾಗೆ ಮಹಾವಿಕಾಸ್ ಅಘಾಡಿ MVA ಮೈತ್ರಿಕೂಟದ ಪ್ರಮುಖ ಪಕ್ಷವಾಗಿರುವ ಶಿವಸೇನೆ ಮಹತ್ವದ ನಿರ್ಧಾರವನ್ನು ಪ್ರಕಟಿಸಿದೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ನಿರ್ಧಾರದಂತೆ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಏಕಾಂಗಿ ಸ್ಪರ್ಧೆಯ ಬಗ್ಗೆ ಮಹತ್ವದ ಪ್ರಕಟಣೆ ಹೊರಬಿದ್ದಿದೆ. ಈ ಮೂಲಕ ಮತ್ತೊಮ್ಮೆ ಇಂಡಿಯಾ ಒಕ್ಕೂಟದ ಒಗ್ಗಟ್ಟಿನ ಬಗ್ಗೆ ಕೂಡ ದೊಡ್ಡ ಪ್ರಶ್ನೆ ಮೂಡುವಂತೆ ಆಗಿದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ರಾಜಕೀಯದಲ್ಲೂ ಕೂಡ ಅಲ್ಲೋಲ ಕಲ್ಲೋಲ ಏರ್ಪಡುವಂತಹ ಮುನ್ಸೂಚನೆ ಸಿಕ್ಕಿದೆ. ಇನ್ನು ಶಿವಸೇನೆ ನಾಯಕರು ಏನು ಹೇಳ್ತಾ ಇದ್ದಾರೆ?
ಮತ್ತೊಂದು ಕಡೆ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಈ ರೀತಿ ಸ್ವತಂತ್ರ ಸ್ಪರ್ಧೆ ಮಾಡುವ ನಿರ್ಧಾರವನ್ನು ಪ್ರಕಟಿಸಿದ ಬೆನ್ನಲ್ಲೇ ಹಲವು ರೀತಿ ಚರ್ಚೆಗಳು ಶುರುವಾಗಿವೆ. ಈ ಬಗ್ಗೆ ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ನಾಯಕ ಸಂಜಯ್ ರಾವುತ್ ಪ್ರತಿಕ್ರಿಯೆ ನೀಡಿದ್ದಾರೆ. ಪಕ್ಷ ಸಂಘಟನೆ ಮತ್ತಷ್ಟು ಗಟ್ಟಿ ಆಗಬೇಕಾಗಿದ್ದು ಈ ಹಕ್ಕು ನಮಗೆ ಇರ್ತದೆ ಅಂತ ಅಂದಿದ್ದಾರೆ ಸಂಜಯ್ ರಾವುತ್. ಅಲ್ಲದೆ ಮೈತ್ರಿಕೂಟದ ಭಾಗವಾಗಿ ನಾವು ಸ್ಪರ್ಧೆಯನ್ನು ಮಾಡಿದ್ರೆ ನಮ್ಮ ಪಕ್ಷದ ಕಾರ್ಯಕರ್ತರ ಅವಕಾಶಗಳು ಕಮ್ಮಿ ಆಗುತ್ತೆ. ಈ ಮೂಲಕ ಗೊಂದಲ ಉಂಟಾಗದ ರೀತಿ ಇಂತಹ ನಿರ್ಧಾರವನ್ನು ಕೈಗೊಂಡು ಮುನ್ನುಗ್ಗಲಿದ್ದೇವೆ ಅಂತ ಅಂದಿದ್ದಾರೆ ರಾವುತ್. ಇದು ಶಿವಸೇನೆಯ ಸ್ಪಷ್ಟನೆಯಾಗಿದ್ದು ಇದರಿಂದ ಹೊಸ ತಲ್ಲಣವೇ ಎದ್ದಿದೆ. ಇಷ್ಟೆಲ್ಲ ಬೆಳವಣಿಗೆ ನಡೆದ್ರೂ ಕೂಡ Congress ಹೈಕಮಾಂಡ್ ಮಾತ್ರ ಯಾವುದೇ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ, ಹಾಗೆ ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ. ಹೀಗಾಗಿ Congress ನಾಯಕರ ನಡೆ ಈಗ ಕುತೂಹಲವನ್ನು ಕೆರಳಿಸಿದೆ. ಮತ್ತೊಂದು ಕಡೆ ವಿಪಕ್ಷಗಳ ಒಳಗಿನ ಈ ಬಿರುಕು BJP ನೇತೃತ್ವದ ಸರ್ಕಾರಕ್ಕೆ ಇನ್ನಷ್ಟು ಪ್ಲಸ್ ಪಾಯಿಂಟ್ ಆಗುವಂತಹ ನಿರೀಕ್ಷೆ ಕೂಡ ಇದೆ. ಇನ್ನು ಸ್ನೇಹಿತರೆ, ಡೆಲ್ಲಿ ಚುನಾವಣೆಗೆ AAP ಅಥವಾ ಆಮ್ ಆದ್ಮಿ ಪಾರ್ಟಿಗೆ ಒಂದು ಆನೆ ಬಲ ಸಿಕ್ಕಿದೆ. ಇದೀಗ ಈ ಕುರುಕ್ಷೇತ್ರ ಅಥವಾ ಡೆಲ್ಲಿ ದಂಗಲ್ನಲ್ಲಿ Congress ಏಕಾಂಗಿಯಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಹೌದು, ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷವನ್ನು ಬೆಂಬಲಿಸ್ತೀವಿ, ನಾವು ನಿಮ್ಮ ಕಡೆ ಇರ್ತೀವಿ ಅಂತ ಹೇಳಿ ಹನುಮಾನ್ ಬೆನಿವಾಲ್ ಅವರ ರಾಷ್ಟ್ರೀಯ ಲೋಕತಾಂತ್ರಿಕ ಪಕ್ಷ RLP ಘೋಷಿಸಿದೆ. ಇದರಿಂದ AAP ಪಕ್ಷಕ್ಕೆ ಒಂದು ರೀತಿಯಲ್ಲಿ ದೊಡ್ಡ ಶಕ್ತಿ ಸಿಕ್ಕಿದಂತಾಗಿದೆ, ಒಂದು ಒಳ್ಳೆ ಪುಷ್ ಅಂತಲೇ ಹೇಳಬಹುದು. ಇನ್ನು ರಾಜ್ಯಸಭೆಯಲ್ಲಿ AAP ನಾಯಕರಾಗಿರುವ ಸಂಜಯ್ ಸಿಂಗ್ ಅವರನ್ನು ನಗರದಲ್ಲಿ ಭೇಟಿಯಾದ ಬಳಿಕ ಬೆನಿವಾಲ್ ಅವರು ತಮ್ಮ ಪಕ್ಷದ ನಿಲುವನ್ನು ಪ್ರಕಟಿಸಿದ್ದಾರೆ. ಅದರೊಂದಿಗೆ ತೃಣಮೂಲ Congress TMC ಹಾಗೂ ಸಮಾಜವಾದಿ ಪಕ್ಷ SP ಹಾದಿಯಲ್ಲಿ ಅದೇ ಒಂದು ವೇಯಲ್ಲಿ ಇದೀಗ AAP ಸಾಕಿದೆ. ಇನ್ನು AAP ಮುಖ್ಯಸ್ಥ Aravind Kejriwal ಅವರು ದೇಶದಾದ್ಯಂತ ಮೀಸಲಾತಿ ಪಟ್ಟಿಯಲ್ಲಿ ಜಾಟ್ ಸಮುದಾಯವನ್ನು OBC ವರ್ಗಕ್ಕೆ ಸೇರಿಸಬೇಕು ಅಂತ ಕೇಂದ್ರವನ್ನು ಒತ್ತಾಯಿಸ್ತಾ ಇದ್ದಾರೆ. ಇದಕ್ಕೆ ಬೆನಿವಾಲ್ ಬೆಂಬಲವನ್ನು ಸೂಚಿಸಿದ್ದಾರೆ. ಇನ್ನು Congress ಪಕ್ಷ ಹಲವು ವರ್ಷಗಳಿಂದ ಇಲ್ಲಿ ಸ್ಥಾನಗಳನ್ನು ಗೆಲ್ಲಲಿಕ್ಕೆ ವಿಫಲವಾಗಿದೆ. ಹೀಗಾಗಿ ಡೆಲ್ಲಿ ಚುನಾವಣೆಯಲ್ಲಿ AAP ವಿರುದ್ಧ ಸ್ಪರ್ಧಿಸುವ ನಿರ್ಧಾರದಿಂದ ಹಿಂದೆ ಸರಿಬೇಕಿತ್ತು, ಇದು ಒಳ್ಳೆಯ ನಿರ್ಧಾರ ಅಲ್ಲ ಅಂತ ಹೇಳಿ ಬೆನಿವಾಲ್ ಹೇಳಿದ್ದಾರೆ. ಇನ್ನು ಮಹಾರಾಷ್ಟ್ರದ ಮಾಜಿ CM Uddhav Thackeray ಅವರ ಶಿವಸೇನೆ UBT ಸಹ ಈಗಾಗಲೇ AAPಗೆ ಬೆಂಬಲವನ್ನು ಸೂಚಿಸಿದೆ, ನಾವು ಈ ಹಿಂದೆನೇ ಹೇಳಿದ್ದೀವಿ. ಇನ್ನು TMC ಮತ್ತು SPU ಕೂಡ ಈಗಾಗಲೇ ಈ ತೀರ್ಮಾನವನ್ನು ಮಾಡಿದೆ. ಇದರೊಂದಿಗೆ ಇಂಡಿಯಾ ಮೈತ್ರಿಕೂಟದಲ್ಲಿರುವಂತಹ ಪ್ರಮುಖ ಪಕ್ಷ Congress ಗೆ ಭಾರಿ ಹಿನ್ನಡೆ ಎದುರಾದಂತಾಗಿದೆ. ಒಟ್ಟಿನಲ್ಲಿ Congress ನ ಪರಿಸ್ಥಿತಿ ಅಯ್ಯೋ ಅನ್ನುವಂತಾಗಿದೆ ಈ ಬಾರಿಯ ಡೆಲ್ಲಿ ವಿಧಾನಸಭಾ ಎಲೆಕ್ಷನ್ನಲ್ಲಿ. ನೋಡೋಣ, ಬಟ್ ಏನಂತ ಹೇಳ್ತಾರೆ Congress ನವರಂತೂ ತುಂಬ ಧೈರ್ಯದಲ್ಲಿದ್ದಾರೆ, ಏನೂ ಆಗಲ್ಲ, ನಾವು ಗೆದ್ದೇ ಗೆಲ್ತೀವಿ ಅಂತ ಹೇಳಿ. ನೋಡೋಣ, ರಿಸಲ್ಟ್ ಬಂದ ನಂತರದಲ್ಲಿ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಹಾಗೆ ಇದಕ್ಕೂ ಮುಂಚೆ ಎಕ್ಸಿಟ್ ಪೋಲ್ ಬರುತ್ತೆ, ನಂತರದಲ್ಲಿ ಚುನಾವಣೆ ನಡೆದ ನಂತರದಲ್ಲೂ ಕೂಡ ಬರುತ್ತೆ. ಚುನಾವಣೋತ್ತರ ಎಕ್ಸಿಟ್ ಪೋಲ್ಗಳು ಒಂದು ಕಡೆ ಆದರೆ ಚುನಾವಣೆ ನಂತರದ ಎಕ್ಸಿಟ್ ಪೋಲ್ಗಳು ಕೂಡ ಬರುತ್ತೆ. ಅದೆಲ್ಲವನ್ನು ನೋಡಿ ಏನಾಗುತ್ತೆ ಅಥವಾ ಯಾರು ಗೆಲ್ತಾರೆ ಅನ್ನುವಂತಹ ಒಂದು ಸಣ್ಣದಾದ ಪಿಕ್ಚರ್ ಸಿಗುತ್ತೆ. ಆದರೆ ರಿಸಲ್ಟ್ ಬಂದ ನಂತರದಲ್ಲಿಯೇ ಇವರೇ ಗೆದ್ದರು ಅಥವಾ ಇವರಿಗೆ ಗೆಲುವು ಅನ್ನೋದು ಗೊತ್ತಾಗುತ್ತೆ. ಧನ್ಯವಾದ.